ಶಬ್ಬೀರ್ ಇವನು ರೇಪ್ ಮಾಡ್ತಾನೆ, ಸಾರಿ ಅಭಿಷೇಕ್ ಮಾಡ್ತಾನೆ. ತದನಂತರ ಆ ಗಾಡಿಯ ಡ್ರೈವರ್ ಇರ್ತಕ್ಕಂಥ ಕೌತುಕ್ ಅಲಿಯಾಸ್ ಬಾಬುಸಾ ಬಾನು ಬಡಿಗೇರ್ ಅನ್ನೋಂತನು ರೇಪ್ ಮಾಡ್ತಾನೆ. ನೊಂದ ಅಪ್ರಾಪ್ತ.
ನಾವು ಮನುಷ್ಯರ, ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗಿದೆ. ಬೆಳಗಾವಿ ಜಿಲ್ಲೆಯ ಆರೋಗ್ಯರೆ ಗ್ರಾಮದಲ್ಲಿ ಅಪ್ರಾಪ್ತ ಬಾಲಕಿಯನ್ನ ಗುಡ್ಡಗಾಡು ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ವಿಡಿಯೋ ಮಾಡಿ ಬ್ಲ್ಯಾಕ್ ಮೇಲ್ ಮಾಡ್ತಿದ್ರಂತೆ. ಸ್ನೇಹಿತರೆ, ನಿಮ್ಮಲ್ಲೊಂದು ಮನವಿ. ನಿಮ್ಮ ಅಕ್ಷರ ಮೀಡಿಯಾ ತಾಂತ್ರಿಕ ಸಮಸ್ಯೆಯಿಂದ ಬಂದಾಗುವಂತಹ ಸೂಚನೆ ಕಾಣ್ತಾ ಇದೆ. ಪೂರಕವಾಗಿ AKSHARA MEDIA PLUS ಎಂಬ ಮತ್ತೊಂದು ಯೂಟ್ಯೂಬ್ ಚಾನೆಲ್ ಅನ್ನ ಮಾಡಿದ್ದೇನೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನು ಹಾಕಿದ್ದೇನೆ. ದಯಮಾಡಿ ನಿಮ್ಮ ಅಕ್ಷರ ಮೀಡಿಯಾ ಪ್ಲಸ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲಿಂಕ್ ಅನ್ನ ಒತ್ತಿ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಹಾಕುವಂತಹ ವಿಡಿಯೋಗಳನ್ನು ಶೇರ್ ಮಾಡಿ, ನಿಮ್ಮ ಅಕ್ಷರ ಮೀಡಿಯಾವನ್ನು ಬೆಳೆಸದ ರೀತಿಯಲ್ಲೇ ಅಕ್ಷರ ಮೀಡಿಯಾ ಪ್ಲಸ್ ಅನ್ನು ಬೆಳೆಸಿ ಅಂತೇಳಿ ಮನವಿ ಮಾಡ್ಕೊಳ್ತೇನೆ. ನಿನ್ನೆ ಭೀಮಾಶಂಕರ್ ಗುಡೇದವರು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಸುದ್ದಿಯನ್ನ ಹೇಳ್ತಾರೆ, ಇಂಥವ್ರು ಮಾಡಿದ್ರು, ಇಂಥವ್ರು ಕರ್ಕೊಂಡೋದ್ರು, ಇಂಥವ್ರು ಮಾಡಿದ್ರು ಅಂತೇಳಿ. ಬೆಂಗಳೂರಿನಲ್ಲಿ ಒಂದು ಆರು ವರ್ಷದ ಮಗು ಮೇಲೆ ಒಬ್ಬ ಅತ್ಯಾಚಾರ ಮಾಡಿದ್ನಂತೆ. ಇವೆಲ್ಲ ಸುದ್ದಿ ನೋಡ್ತಾ ಇದ್ದೀವಿ, ಖಂಡಿಸ್ತಾ ಇದ್ದೀವಿ, ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇದೆ, ಎಲ್ಲವೂ ಬರ್ತಾ ಇದೆ. ನಾವು ಯಾವ ಸ್ಥಿತಿಗೆ ಹೋಗ್ತಾ ಇದ್ದೀವಿ, ನಾವು ಯಾವ ಹಾದಿಗೆ ಹೋಗ್ತಾ ಇದ್ದೀವಿ, ನಾವು ಮನುಷ್ಯರ, ನಾವು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ನಿಜಕ್ಕೂ ಈ ರೀತಿಯಾಗಿ ಹೆಣ್ಣು ಮಕ್ಕಳನ್ನ ತಿಂದು ಉಡ್ ಮುಗಿಸ್ತಾ ಇದ್ದಾರಲ್ಲ, ಆರು ವರ್ಷದ ಮಗುವನ್ನು ಬಿಡ್ತಾ ಇಲ್ಲ, ಐವತ್ತು ವರ್ಷದ ವೃದ್ಧೇನೂ ಬಿಡ್ತಾ ಇಲ್ಲ, ಅರವತ್ತು ವರ್ಷದ ವೃದ್ಧೇನೂ ಬಿಡ್ತಾ ಇಲ್ಲ, ಕೆಲ್ಸಕ್ಕೆ ಹೋಗೋ ಹೆಣ್ಮಕ್ಳನ್ನು ಬಿಡ್ತಾ ಇಲ್ಲ, ಯಾರನ್ನೂ ಬಿಡ್ತಾ ಇಲ್ಲ ಅಂತಂದ್ರೆ ನಾವು ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತೇಳಿ ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕಾಗತ್ತೆ. ಉದ್ದುದ್ದ ಭಾಷಣ ಮಾಡ್ತೀವಿ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತೀವಿ, ಹೆಣ್ಣು ಮಕ್ಕಳ ರಕ್ಷಣೆಗೆ ಇವೆಲ್ಲ ಇಟ್ಟಿದ್ದೀವಿ ಅಂತ ಸರ್ಕಾರಗಳು ಹೇಳ್ತಾ ಇದ್ದಾವೆ. ಏನ್ ಮಾಡ್ತಾ ಇದೆ? ಈ ಅತ್ಯಾಚಾರಿಗಳಿಗೆ, ಕೊಲೆಗಡುಕರಿಗೆ ಇವರಿಗೆ ಭಯವೇ ಇಲ್ವಲ್ಲ. ಪುಣ್ಯ ಸ್ಥಳಗಳಲ್ಲಿ ಎಲ್ಲಿ ಹೋದರಲ್ಲಿ ಅತ್ಯಾಚಾರಗಳು, ಸಾಮೂಹಿಕ ಅತ್ಯಾಚಾರಗಳು, ತಿಂದು ಬಿಸಾಕುವಂಥದ್ದು, ಅದನ್ನು ಮುಚ್ಚು ಹಾಕೋದಕ್ಕೆ ಒಂದಷ್ಟು ಆ, ತಂತ್ರಗಳು, ಸರ್ಕಾರಗಳನ್ನ ಕೈಗೆಟ್ಕೊಳ್ಳುವಂಥದ್ದು. ಇವರಿಗೆ ಬೇಲ್ ಕೊಡ್ತಾರೆ, ಇವರಿಗೆ ಹಿಂದೆ ಮುಂದೆ ನೋಡಿ ಇವರಿಗೆ ಬೇಲ್ ಕೊಡ್ತಾರೆ, ಹೊರಗಡೆ ಬರ್ತಾರೆ. ಇವರೊಬ್ಬರೇ ಅಲ್ಲ, ಪ್ರತಿ ದಿವಸ ನಾವು ನೋಡ್ತಾ ಇದ್ದೀವಿ. ಮಧ್ಯಪ್ರದೇಶದಲ್ಲಿ ಯಾರೋ ಒಬ್ಬ ಭಾರತೀಯ ಜನತಾ ಪಕ್ಷದ ಒಬ್ಬ ಮುಖಂಡ ಟಿಕೆಟ್ ಕೊಡಿಸ್ತೀನಿ ಅಂತೇಳಿ ಬ್ಲ್ಯಾಕ್ ಮೇಲ್ ಮಾಡಿ ಅತ್ಯಾಚಾರ ಮಾಡಿದ್ದಕ್ಕೆ ಅವರನ್ನು ಡಿಸ್ಮಿಸ್ ಮಾಡಿದಾರಂತೆ. ನಮ್ಮ ಕರ್ನಾಟಕದಲ್ಲಿ ಏನು ಸಚಿವರಾಗಿದ್ದಂಥವರು, ಶಾಸಕರುಗಳಾಗಿದ್ದಂಥವರು, ಎಲ್ಲರ ಮೇಲೂ ಸಹ ಈ ಲೈಂಗಿಕ ಆ ದೌರ್ಜನ್ಯ ಆರೋಪ ಬರ್ತಾನೇ ಇದೆ. ನಾವೇನ್ ಮಾಡ್ತಾ ಇದ್ದೀವಿ? ಸುದ್ದಿ ನೋಡ್ತೀವಿ, ಮುಂದೆ ಹೋಗ್ತೀವಿ, ಮುಂದಕ್ಕೆ ಕಳಿಸ್ತೀವಿ, ಮುಂದಿನ ಸುದ್ದಿಗೆ ಹೋಗ್ತೀವಿ. ಮುಂದೆ ಯಾವ್ದಾದ್ರೂ ಇಂಥರ ಸುದ್ದಿ ಆದಾಗ ಮತ್ತೆ ನೋಡ್ತೀವಿ, ಮತ್ತೆ ಮಾಡ್ತೀವಿ. ನಾಚಿಕೆ ಆಗುತ್ತೆ ರೀ. ಒಬ್ಬ ಎಸ್ ಪಿ ಅವರು ಅದರ ಬಗ್ಗೆ ವಿವರವಾಗಿ ಮೀಡಿಯಾಗಳ ಮುಂದೆ ಹೇಳ್ಬೇಕಾದ್ರೆ ಹೊಟ್ಟೆನಲ್ಲಿ ಕರುಳು ಕಿವುಚಿದಂಗಾಗುತ್ತೆ. ಆರು ವರ್ಷದ ಮಗುವಿನ ಮೇಲೆ ಆರು ವರ್ಷದ ಮಗುವಿನ ಮೇಲೆ ಅದನ್ನ ಬಳಸ್ಕೊಳ್ತಾರೆ ಅಂತಂದ್ರೆ ಆ ಸುದ್ದಿಯನ್ನ ನೋಡಿದಾಗ ನಮ್ಗೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂಗಾಗುತ್ತೆ. ನಾವು ಮನುಷ್ಯರು ರೀ, ನಾವು ಭಾರತೀಯರು ರೀ. ನಾವು ಉತ್ತರ ಪ್ರದೇಶದಲ್ಲಿ ನಡೀತಾ ಇರುವಂತಹ ಕುಂಭಮೇಳದ ಬಗ್ಗೆ ಮಾತನಾಡ್ತೀವಿ, ಐವತ್ತು ಕೋಟಿ ಜನಸಂಖ್ಯೆ ಬಂದರು ಅಂತ ಹೇಳ್ತೀವಿ, ಈ ಸುದ್ದಿ ಮಾಡ್ತೀವಿ, ನಾಗ ಸಾಧುಗಳನ್ನ ಸಂದರ್ಶನ ಮಾಡ್ತೀವಿ, ಎಲ್ಲವನ್ನೂ ಮಾಡ್ತೀವಿ. ನಾವು ಧರ್ಮ ಅಂತೀವಿ, ಎಲ್ಲವನ್ನೂ ಮಾತಾಡ್ತೀವಿ. ಆದ್ರೆ ಆಗ್ತಾ ಇರೋದೇನ್ರಿ? ನಾವ್ ಏನ್ ಮಾಡ್ತಾ ಇದ್ದೀವ್ರಿ? ಒಂದು ಸಾರಿ ನಾವೇನಾದ್ರೂ ಯೋಚನೆ ಮಾಡ್ತಾ ಇದ್ದೀವ? ಇದಕ್ಕೆ ಪರಿಹಾರ ಏನು ಅಂತ ಯೋಚನೆ ಮಾಡ್ತಾ ಇದ್ದೀವ? ಆಳುವ ಸರ್ಕಾರಗಳು ಏನು ಗೃಹ ಇಲಾಖೆಗಳಿದಾವಲ್ಲ, ಈ ಪೊಲೀಸ್ ಇಲಾಖೆನಲ್ಲಿ ನಾವು ಸ್ಟ್ರಿಕ್ಟ್ ಆಗಿದ್ರೆ ಇవి ಭಯ ಬೀಳ್ತಾರೆ ಅನ್ನೋ ಇದುವೇ ಇಲ್ಲಲ್ರಿ. ಎಲ್ಲವೂ deal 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 deal. ಒಬ್ಬ ಪೊಲೀಸ್ ಅಧಿಕಾರಿ, ಒಬ್ಬ ಟ್ರಾಫಿಕ್ ಪೊಲೀಸ್ ಅವನಾಗಿರ್ಬೋದು, ಒಬ್ಬ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರುವಂತವ್ರು ಯಾವತ್ತು ಈ ಕೈ ಒಡ್ಡೋದನ್ನ ಬಿಡೋದಿಲ್ವೋ, ಏ ಪೊಲೀಸ್ ಅವ್ರು ತಾನೆ, ಅವನಿಗೆ ಒಂದು ಚೂರು ಬಿಸಾಕಿದ್ರೆ ಸಾಕು ನಮ್ಮ ಪರವಾಗಿ ಮಾತನಾಡ್ತಾನೆ. ಮಧುಗಿರಿಯ ಒಬ್ಬ ಡಿವೈಎಸ್ ಪಿ ಕಾಕಿ ಬಟ್ಟೆ ತೊಟ್ಟು ಒಂದು ಹೆಣ್ಣು ಮಗಳನ್ನ ಬಾತ್ರೂಮ್ ಕರ್ಕೊಂಡೋಗಿ ಆ ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡ್ತಾನೆ ಅಂತಂದ್ರೆ ನಾವ್ ಅದನ್ನ ಏನ್ ಮಾಡ್ತಾ ಇದೀವಿ? ಅವನಿಗೆ ಬೇಲ್ ಸಿಗುತ್ತೆ. ಒಬ್ಬ ಮಾನಸಿಕ ಅಸ್ವಸ್ಥತೆಗೆ ಸಿಟಿ ರೌಂಡ್ಸ್ ಹೋದಾಗ ಒಬ್ಬ ಪೊಲೀಸ್ ನಿವೃತ್ತಿ ಅಂಚಲ್ಲಿರುವಂತ ಒಬ್ಬ ಪೊಲೀಸ್ ಅಧಿಕಾರಿ ಆ ಮಾನಸಿಕ ಅಸ್ವಸ್ಥತೆಯನ್ನು ಕರ್ಕೊಂಡೋಗಿ ಅವನ ಮೇಲೆ ಅತ್ಯಾಚಾರ ಮಾಡ್ತಾನೆ ಅಂತಂದ್ರೆ ಅವನಿಗೆ ಬೇಲ್ ಸಿಗುತ್ತೆ. ಇದು ನಮ್ಮ ದೇಶದ ಕಾನೂನಲ್ಲಿ. ಇದು ನೋಡ್ಕೊಂಡೆ ಇವರು ನಾವೇನು ಮಾಡೋಕ್ಕಾಗೋದಿಲ್ಲ, ನಮ್ಮ ಕಾನೂನಲ್ಲಿ ಬೇಲ್ ಸಿಗುತ್ತೆ, ನಾವೇನು ಮಾಡೋದಕ್ಕಾಗಲ್ಲ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ಹತ್ರ ಹಣ ಇದೆ, ನಾವ್ ಏನ್ ಬೇಕಾದ್ರೂ ಮಾಡ್ಬೋದು, ನಮ್ಮ ಹತ್ರ ಅಧಿಕಾರ ಇದೆ, ನಮ್ಮನ್ನ ಕಾಪಾಡೋದಕ್ಕೆ ಸರ್ಕಾರಗಳಿದಾವೆ. ಯಾರೋ ಒಂದಷ್ಟು ಜನ, ನಾಲ್ಕು ಜನ ಯೂಟ್ಯೂಬಲ್ಲಿ ಮಾತನಾಡಿದ ತಕ್ಷಣನೇ ನಮ್ಮನ್ನು ಏನೂ ಮಾಡ್ಕೊಳಕ್ ಆಗೋದಿಲ್ಲ. ಈ ಮನೋಭಾವ ಅವ್ರ ಮನಸ್ಸಿಗೆ ಬಂದ್ಬಿಟ್ಟಿದೆ ರೀ, ಅವ್ರ ಮನಸ್ಸಿಗೆ ಬಂದ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ನಮ್ಮಲ್ಲೂ ಒಂದಷ್ಟು ಜನ ಯೂಟ್ಯೂಬರ್ಸು, ಪತ್ರಕರ್ತರಂತೂ ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ, ಬಿಟ್ಬಿಡಿ. ಪತ್ರಕರ್ತರು ಇದ್ರ ಬಗ್ಗೆ ಮಾತಾಡೋದೇ ಇಲ್ಲ, ಬಿಟ್ಟು ಬಿಟ್ಟಿದ್ದಾರೆ. ಅವ್ರು ಹೇಳ್ತಾರೆ, ಆ ಸುದ್ದಿ ಆದಾಗ ಮಾತ್ರ, ಆ ಘಟನೆ ಆದಾಗ ಮಾತ್ರ ಮಾತನಾಡ್ತಾರೆ, ಬಿಟ್ರೆ ಬೇರೆ ಯಾವುದೂ ಸಹ ಇವರು ಯಾವತ್ತೂ ಮಾತನಾಡಿದ್ದು ನಾವು ನೋಡಿಲ್ಲ. ಅದರ ಬೆನ್ನತ್ತಿ ಅದಕ್ಕೆ ಪೂರಕವಾದಂತಹ ಸಾಕ್ಷ್ಯಗಳನ್ನ ಒದಗಿಸಿ ಅದನ್ನು ನಿಲ್ಲಿಸಬೇಕು ಅಂತೇಳಿ ಯಾವ ಮೀಡಿಯಾಗಳು, ನಮ್ಮ ಕನ್ನಡದಲ್ಲಿರುವಂಥ ಏಳು ಚಾನೆಲ್ಗಳು ಯಾವತ್ತೂ ಅದರ ಬಗ್ಗೆ ಗಮನ ಹರಿಸೇ ಇಲ್ಲ. ನಾನು ಅದೇ ಪದೇ ಪದೇ ಅದನ್ನೇ ಹೇಳ್ತಾ ಇದ್ದೀನಿ. ಜನರ ಧ್ವನಿಯಾಗಿರ್ಬೇಕಾದಂತಹ ಮಾಧ್ಯಮಗಳು ನೀವು ಏನ್ ಮಾಡ್ತಾ ಇದ್ದೀರಿ?
ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳಿದ್ದಾವೆ, ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳು ಅವರು ವ್ಯೂಸ್ಗೋಸ್ಕರವಾಗಿ, ಕಮರ್ಷಿಯಲ್ಗೋಸ್ಕರವಾಗಿ, ರೆವೆನ್ಯೂಗೋಸ್ಕರವಾಗಿ ತಮ್ಮ ತನವನ್ನ ಮರೆತು ಬಿಟ್ಟಿದ್ದಾರೆ. ಸ್ವತಂತ್ರವಾಗಿದ್ದೀವಿ ನಾವು, ಇದ್ರ ಬಗ್ಗೆ ದನಿ ಎತ್ತಬೇಕು ಅಂತೇಳಿ ಅವ್ರಿಗೂ ಅನಿಸ್ತಾ ಇಲ್ಲ. ಸಂಘ ಸಂಸ್ಥೆಗಳು ಶಕ್ತಿಯನ್ನು ಕಳ್ಕೊಂಡಿದ್ದಾವೆ, ಧ್ವನಿಯನ್ನ ಕಳ್ಕೊಂಡಿದ್ದಾವೆ, ಹೋರಾಟಗಾರರು ಧ್ವನಿಯನ್ನ ಕಳ್ಕೊಂಡಿದ್ದಾರೆ. ಹೋರಾಟಗಾರರು ಇವತ್ತು ಏನಾಗಿದ್ದಾರೆ ಅಂದ್ರೆ ತಾವು ಜೀವನ ಮಾಡೋದಕ್ಕೋಸ್ಕರವಾಗಿ ಸಂಘಟನೆಗಳು ಹುಟ್ಟಾಕ್ತಾ ಇದ್ದಾರೆ ಅನ್ನಿಸ್ತಾ ಇದೆ. ಬಹಳ ಈ ಸುದ್ದಿಗಳನ್ನ ಕೇಳ್ತಾ ಇದ್ರೆ, ಈ ಸನ್ನಿವೇಶಗಳನ್ನ ನೋಡ್ತಾ ಇದ್ರೆ ನಿಜಕ್ಕೂ ಬಹಳ ಬೇಸರ ಆಗುತ್ತೆ. ನಾವು ಭಾರತ ದೇಶದಲ್ಲಿ ಸ್ವತಂತ್ರ ಯಾತಕ್ಕೋಸ್ಕರ ಬಂತು ನಮಗೆ ಅನಿಸ್ತಾ ಇದೆ. ಕಣ್ಣಿಗೆ ಕಾಣಿ ಕಣ್ಣಿಗೆ ಕಾಣುವಂಥದ್ದು ಇಷ್ಟು, ಕಾಣದೇ ಇರುವಂಥದ್ದು ಮತ್ತೆಷ್ಟೋ. ನಾವು ವಿಚಾರ ಮಾಡ್ಬೇಕಲ್ಲ, ನಾವು ವಿಚಾರ ಮಾಡ್ಬೇಕಲ್ಲ. ದೇವರ ಸನ್ನಿಧಾನ ಅಂತ ನೋಡೋದಿಲ್ಲ, ಹೆಣ್ಣು ಮಕ್ಕಳು ಅಂತ ನೋಡೋದಿಲ್ಲ, ಸಣ್ಣ ಮಕ್ಕಳು ಅಂತ ನೋಡೋದಿಲ್ಲ, ವೃದ್ಧೆ ಅಂತ ನೋಡೋದಿಲ್ಲ. ವೃದ್ಧೆಯನ್ನ ಅತ್ಯಾಚಾರ ಮಾಡಿ ಕಲ್ಲಿನಿಂದ ಜಜ್ಜಿ ಕೊಂದು ಹಾಕಿರುವಂಥದ್ದು, ಕೇಸ್ ಮುಚ್ಚಾಕಿರುವಂಥದ್ದು ನೋಡ್ತಾ ಇದ್ದೀವಿ. ಒಬ್ಬ ಅಪ್ರಾಪ್ತ ಬಾಲಕಿ ಕಾಲೇಜಿಗೆ ಹೋಗಿ ಬರಬೇಕಾದ್ರೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿ ಆ ಹೆಣ್ಣು ಮಗಳನ್ನ ಆ, ಕೊಂದಾಕಿರೋದನ್ನ ನಾವು ಕೇಳ್ತಾ ಇದ್ದೀವಿ. ಏನ್ ಮಾಡ್ತಾ ಇದ್ವಿ? ಇಡೀ ಕರ್ನಾಟಕ, ಇಡೀ ಭಾರತ ದೇಶದಲ್ಲಿ ನಾವು ಕರ್ನಾಟಕದಲ್ಲಿ ನೋಡುವಂತಹ ಘಟನೆಗಳನ್ನ ನೋಡ್ತಾ ಇದ್ದೀವಿ. ಇಡೀ ಭಾರತ ದೇಶದಲ್ಲಿ ಎಷ್ಟು ಮಹಿಳಾ ಆಯೋಗದ ಅಧ್ಯಕ್ಷರು ಹೇಳ್ತಾರೆ, ನಾಗಲಕ್ಷ್ಮಿ ಚೌಧರಿ ಅವರು ಹೇಳ್ತಾರೆ, ಅವರು ನಾಗಲಕ್ಷ್ಮಿ ಚೌಧರಿ ಅವರು ಹೇಳ್ತಾರೆ, ಹದಿನಾರು ಲಕ್ಷ ಜನ ಹೆಣ್ಣು ಮಕ್ಕಳು ಒಂದು ವರ್ಷಕ್ಕೆ ಕಾಣೆಯಾಗ್ತಾ ಇದ್ದಾರಂತೆ. ಎಲ್ಲಿ ಹೋದ್ರೂ ಗೊತ್ತಾಗ್ತಾ ಇಲ್ಲ, ಎಲ್ಲಿ ಹೋದ್ರೂ ಗೊತ್ತಾಗ್ತಾ ಇಲ್ಲ. ಆ ಹೆಣ್ಣು ಮಕ್ಕಳೆಲ್ಲ ನಮ್ಮ ಮಕ್ಕಳು, ನಮ್ಮ ಭಾರತೀಯರಲ್ವಾ? ನಾವು ಉದ್ದುದ್ದ ಭಾಷಣ ಮಾಡ್ತೀವಿ, ನಾವು ಉದ್ದುದ್ದ ಭಾಷಣ ಮಾಡ್ತೀವಿ, ಉದ್ದುದ್ದ ವಿಚಾರಗಳು ಹೇಳ್ತೀವಿ, ಹೆಣ್ಣು ಮಕ್ಕಳ ರಕ್ಷಣೆ ಅಂತ ಹೇಳ್ತೀವಿ. ನಾವು ಕಾಪಾಡಬೇಕು ಅಂತ ಅನ್ನಿಸ್ತಾ ಇಲ್ವಾ ನಮಗೆ? ಧ್ವನಿ ಎತ್ತಬೇಕಲ್ಲ, ಧ್ವನಿ ಎತ್ತವ್ರನ್ನ ಧ್ವನಿ ಅಡಗಿಸುವಂತ ಕೆಲಸ ಮಾಡ್ತೀರಲ್ಲ. ಇದು ನಮ್ಮ ದೇಶದಲ್ಲಿ ಇವತ್ತು ಭಾರತೀಯರು ಹಿಂದೂ ಸಂಸ್ಕೃತಿಯನ್ನು ಏನು ಗೌರವಿಸ್ತೀನಿ ಅಂತಂದವರು ಹಿಂದೂಗಳ ರಕ್ಷಣೆಗೆ ನಿಂತಿಲ್ಲ. ಈ ಥರ ಆಗ್ತಾ ಇದೆ, ಈ ಥರ ಮಾಡ್ತಾ ಇದ್ದಾರೆ. ಇದಕ್ಕೆ ಸೂಕ್ತ ಪರಿಹಾರ ಏನು? ಆಡಳಿತದಲ್ಲಿರುವಂಥವರು, ನಾವು ಗೃಹ ಇಲಾಖೆಯವರು, ಪೊಲೀಸ್ ಇಲಾಖೆಯವರು, ನಾವು ಕೈಯೊಡ್ಡೋದನ್ನ ಬಿಡಬೇಕು. ಅವಾಗ ಎಲ್ಲರೂ ಭಯ ಬೀಳ್ತಾರೆ ನಮಗೆ. ಯಾವರೊಬ್ಬ ಪೊಲೀಸ್ ಅವನು ಒಬ್ಬ ರಾಂಗ್ ರೂಟಲ್ಲಿ ಬಂದ ತಕ್ಷಣ ಅವನ ಕೈ ಒಡ್ಬಿಟ್ಟು ಅವನ ಹತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತಗೊಂಡಂದ್ರೆ ಅವನ ಮುಂದೆ ಈ ಪೊಲೀಸ್ ಅಧಿಕಾರಿಗಳು ತಮ್ಮ ತನವನ್ನ ಬಿಟ್ಟು ಕೊಟ್ಟಂಗೆ ಆಗುತ್ತೆ. ಪ್ರಾಮಾಣಿಕವಾಗಿ ಇವತ್ತು ರಾಜ್ಯದ ಬಡ್ಜೆಟ್ನಲ್ಲಿ ನಿಮಗೆ thirty to thirty five percent ನಿಮಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ, ಭತ್ಯೆ ಕೊಡ್ತಾ ಇದ್ದಾರೆ, ಎಲ್ಲರೂ ಕೊಡ್ತಾ ಇದ್ದಾರೆ. ಎಲ್ಲವನ್ನೂ ಕೊಟ್ಟರೂ ಸಹ ನೀವು ಆ ಕೈ ಒಡ್ಡೋದನ್ನ ಬಿಡದ ಹೋದ್ರೆ ಇದೇ ರೀತಿಯಾದಂಥದ್ದು ಯಾವುದೋ ಮನೆ ಹೆಣ್ಣುಮಗಳಿಗೆ ಆಗಿರುವಂಥದ್ದು, ಅದು ನಮ್ಮ ಮನೆ ಹೆಣ್ಣುಮಗಳು ಅಂತ ತಿಳ್ಕೊಳ್ಬೇಕಲ್ಲ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತಿಗೂ ಸಹ ಸೃಷ್ಟಿ ಮಾಡೋದಿಲ್ಲ, ಸತ್ಯವನ್ನು ಬಿಟ್ಟು ಮಾತಾಡೋದಿಲ್ಲ, ವಾಸ್ತವ ವಿಚಾರಗಳನ್ನು ಮಾತ್ರ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.